ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದೆ ನೋಡ್ರಿ. ಆ ವಿಡಿಯೋನ ಯಾರೂ ಕೂಡ ಇದುವರೆಗೂ ಮಾಡಿಲ್ಲ ಮತ್ತು ನೀವು ಕೂಡ ಎಂದೂ ನೋಡಿಲ್ಲ ಅದನ್ನ. ಫಾರ್ the first time ನಾನೇ ಫಸ್ಟ್ ವಿಡಿಯೋ ಮಾಡಾಕತ್ತೇನೆ. ಸೊ ಬರ್ರಿ, ಯಾವ ವಿಡಿಯೋ ಅದಂತ ಹೇಳಿ ತೋರಿಸ್ತೇನಂತ ನಿಮ್ಗೆ. ಈಗ ನಾವು ಎಲ್ಲಿ ಬಂದೇವ ಅಂದ್ರೆ ನಂದಗಡಕ್ಕೆ ಬಂದೇವು ನೋಡ್ರಿ. ನಂದಗಡ ಅಂತ ಹೇಳಿದ ತಕ್ಷಣ ನೆನಪಾಗೋದು ನಮ್ಮ ಸಂಗೊಳ್ಳಿ ರಾಯಣ್ಣನವ್ರು ನೋಡ್ರಿ. ಸೊ ಅವರ ಒಂದು ಇತಿಹಾಸವನ್ನು ಉಳಿಸ್ಕೊಂಡು ಹೋಗೋಕ್ಕೋಸ್ಕರ ಅವರ ನೆನಪಿಗಾಗಿ ಏನೆಲ್ಲ ಮಾಡಾಕತ್ತಾರ ಹೊಸದಾಗಿ ಅನ್ನೋದನ್ನು ನಿಮ್ಗೆ ತೋರ್ಸಕ್ಕೆ ಬಂದೇನ.
ಮೇಕೆ ನೋಡಿಲೆ.
ಸೊ ಈ ಕಡೆ ಎಮ್ಮೆ ಮತ್ತು ಕುರಿ ಆಡೋದೆಲ್ಲ ಮೇಯಾಕತ್ತಾವ ನೇಚರ್ ಒಳಗೆ. ಸೊ ಇದು ಬಂದು ಮೇನ್ ಡೋರ, ಎಷ್ಟು ದೊಡ್ಡದೈತೆ ನೋಡ್ರಿ. ಈ ಕಡೆ ಕೋಳಿ ಹುಂಜ ಅದು ಅಡ್ಡಾಡಕತ್ತಾವ. ಇವು ನೋಡಿದ್ರ ಕರೆ ಕರೆ ಕೋಳಿ ಹುಂಜಾನ ಅದಾವ ಅನ್ನೋ ರೀತಿಯಾಗಿ ಅಷ್ಟು ಚಂದ ಮಾಡಿದಾರ ನೋಡ್ರಿ. ಈ ಕಡೆ ಹುಡುಗರು ಆಟ ಆಡತ್ತಾವ. ಆಮೇಲೆ ಇದು ಏನಂತಂದ್ರೆ ಹಳೆ ಕಾಲದಾಗ ಏನಾದರೂ ಒಂದು ರೋಗ ರುಜಿ ನೋವದು ಆದಾಗ ಮನಿಯೊಳಗನ ಎಲ್ಲ ಔಷಧಿ ರೆಡಿ ಮಾಡಿ ಕೊಡ್ತಿದ್ರು ನೋಡ್ರಿ. ಅಲ್ಲಿ ನೋಡ್ಬೋದು ಒಂದಿಬ್ಬರು ನಿಂತಾರ, ಪಾಪುನ ಎತ್ಕೊಂಡು ಒಬ್ಬಾಕಿ ಹೆಣ್ಮಗಳು ನಿಂತಾಳ. ಆಮೇಲೆ ಈ ಕಡೆ ಸೈಡ್ ಬಂದ್ರೆ ಇಲ್ಲಿ ನೋಡ್ಬೋದು ಪಾಪುನ ಎತ್ಕೊಂಡಾಳ. ಮತ್ತು ಈ ಸೈಡ ಏನಂದ್ರ ನಾಟಿ ಔಷಧಿ ರೆಡಿ ಮಾಡಾಕತ್ತಾರ. ಇದು ರೋಗನವರ ಮನೆ ಅಂತಾನೆ ಹೇಳ್ಬೋದು ನೋಡ್ರಿ. ಅಷ್ಟು ರಿಯಲ್ ಆಗಿ ಕಾಣೋ ಥರನ ಮಾಡಿದಾರ. ನಾಯಿನೂ ಮಲ್ಕೊಂಡೈತಿ. ಇದು ಏನಂದ್ರ ಮ್ಯೂಸಿಯಮ್, ಹೊಸದಾಗಿ ಮ್ಯೂಸಿಯಂ ರೆಡಿ ಮಾಡಾಕತ್ತಾರ.
ಏನು ವಸ್ತು ಸಂಗ್ರಹಾಲಯ ಏನು ಖತರ್ನಾಕ್ ಮಾಡಿದಾರಲ್ರಿ ಅದು. ಇವ್ರೇನು ಆಡತ್ತಾರು?
ಬರ್ರಿ ಈಗ ಮ್ಯೂಸಿಯಂ ಒಳಗೆ ಹೋಗಿ ಬರೋಣಂತ. ಸೊ ನೋಡ್ಬೋದು ಕೆಲವೊಂದಷ್ಟು ಬೋರ್ಡ್ ಅದು ಎಲ್ಲ ಹಾಕಿದಾರ. ಇನ್ನೂ ಇಲ್ಲಿ ಪೂರ್ತಿಯಾಗಿ ಕಂಪ್ಲೀಟಾಗಿ ಮುಗಿಸಿಲ್ಲ ಅವ್ರ, ಇನ್ನೂ ರೆಡಿ ಮಾಡಾಕತ್ತಾರ. ಸೊ ಸದ್ಯಕ್ಕೆ ಏನೆಲ್ಲ ಅದ ಅಂಥೇಳಿ ಸ್ವಲ್ಪ ಸ್ವಲ್ಪ ತೋರ್ಸಾಕತ್ತೇನೆ ನಾನು ನಿಮ್ಗೆ. ಫುಲ್ ಮುಗಿದ್ಮ್ಯಾಗ ಮತ್ತೊಮ್ಮೆ ಬಂದ ವಿಡಿಯೋ ತೋರಿಸ್ತೇನೆ ನಿಮ್ಗೆ. ಸೊ ಈ ಕಡೆ ಬಂದ್ರೆ ಇಲ್ಲಿ ಮ್ಯೂಸಿಯಂ ಮುಂದ್ಗಡೆ ಎಮ್ಮೆ ಅದು ಅದಾವ ನೋಡ್ರಿ. ಎಷ್ಟು ಚಂದ ಅದಾವ ಅಂದ್ರೆ ಕರೆ ಕರೆ ಎಮ್ಮಿನ ಅದಾವ, ನಿಜವಾಗ್ಲೂ ಎಮ್ಮೆ ನಿತ್ತಾವ ಅನ್ನೋ ರೀತಿನ ಮಾಡಿದಾರೆ. ಇನ್ನು ಪೇಂಟಿಂಗ್ ಅದು ಮಾಡೋದೈತಿ. ಇಲ್ಲಿ ಏನಂದ್ರೆ ಬಾವಿ ಐತಿ ನೋಡ್ರಿ. ಅವಾಗ ಎಲ್ಲ ಬಾವಿಯೊಳಗೆ ಹೆಂಗೆಲ್ಲ ನೀರು ಸೇದ್ತಿದ್ರ, ಆಮೇಲೆ ಎಮ್ಮಿಗಳೆಲ್ಲ ಅಲ್ಲಿ ಮೇಯ್ತಾ ಇರ್ತಿದ್ವು, ಹುಡುಗರದು ಇರ್ತಿದ್ವು, ಬಾಂಡಿ ತಿಕ್ತಿದ್ರ, ಅವನ್ನೆಲ್ಲಾನು ಮಾಡಿದಾರ. ಈ ಕಡೆ ಬಂದ್ರೆ ಇಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಲು ಬಂದೂಕು ತರಬೇತಿಯನ್ನ ಮಾಡಾಕತ್ತಾರ ನೋಡ್ರಿ. ಬಂದೂಕ್ ಹಿಡ್ಕೊಂಡು ಹೆಂಗ ಇದು ಮಾಡ್ಬೇಕು ಬ್ರಿಟಿಷರ್ ಬಂದಾಗ ಅಂತ ಹೇಳಿ. ಸೊ ನೋಡ್ಬೋದ, ಬಂದೂಕುಗಳು ನೋಡಿದ್ರ ಕರೆ ಕರೆನ ಅದಾವ ಅನ್ಸಾತೈತಿ. ಮೂರ್ತಿ ಅದು ಎಷ್ಟು ಚಂದ ಮಾಡಿದಾರ ನೋಡ್ರಿ. ಇದನ್ನ ವಿಡಿಯೋ ಒಳಗನ್ಕಿಂತ ರಿಯಲ್ ಆಗಿ ಹೋಗಿ ನೋಡಿದ್ರನ ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ. ಇಲ್ಲಿ ಕತ್ತಿ ವರ್ಷೆ ನಡ್ಯಾಕತೈತಿ ನೋಡ್ರಿ. ಎಷ್ಟೊಂದು ಜನ ಅದಾರ ಇಲ್ಲಿ. ಕುದುರೆಗಳ್ನು ಅದಾವ.
ಖಡ್ಗ ಅದು ಕೈಯಾಗ ಹಿಡ್ಕೊಂಡು ಯಾವ ಥರ ಇದು ಮಾಡ್ಬೇಕು ಅನ್ನೋದನ್ನು ತೋರ್ಸಾಕತ್ತಾರ. ಇದನ್ನ ನೋಡಿದ್ರೆ ನಮ್ಗೆ ಗೊತ್ತಾಗ್ತೈತಿ ಅವಾಗೆಲ್ಲ ಹೆಂಗೆ ಇದು ಮಾಡ್ತಿದ್ರು ಅಂಥೇಳಿ. ಇನ್ನೊಂದು ಏನಂದ್ರೆ ಸಂಗೊಳ್ಳಿ ರಾಯಣ್ಣನ ಪಿಕ್ಚರ್ ಯಾರು ನೋಡಿರ್ತಿರಲ್ಲ ಅವರಿಗೆ ಇದು ಪಟ್ ಅಂತ ಗೊತ್ತಾಗ್ಬಿಡ್ತೈತಿ ಏನೆಲ್ಲ ಅಂಥೇಳಿ.
ಇನ್ನೊಂದು
ಸೊ ನೋಡಿಲ್ಲ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಮೂವಿ ನೋಡ್ರಿ, ಅದನ್ನ ನೋಡಿದ್ರೆ ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಾಗ್ಬಿಡ್ತೈತಿ. ನೋಡ್ರಿ ಸುತ್ತಲೂ ಯಾವ ಥರ ಕಾಣತೈತಿ. ನೇಚರ್ ಭಾಳ ಐತಿ ಇಲ್ಲಿ, ಚಂದ ಅನಿಸ್ತೈತಿ. ನೇಚರ್ ಒಳಗನ ಎಲ್ಲ ಐತಿದು. ಸೊ ನೋಡ್ರಿ ಮೂರ್ತಿಗಳೆಲ್ಲ ಈ ಕಡೆಯಿಂದ ಹಿಂಗೆ ಕಾಣತೈತಿ. ಆಮೇಲೆ ಏನಂದ್ರೆ ಸಂಗೊಳ್ಳಿ ರಾಯಣ್ಣನ ಒಂದು ವೀರಭೂಮಿಯೊಳಗೆ ಕಿತ್ತೂರಾಣಿ ಚೆನ್ನಮ್ಮ ಇರಲಿಲ್ಲ ಅಂದ್ರೆ ಹೆಂಗ್ರಿ, ಅದಕ್ಕೆ ಕಿತ್ತೂರಾಣಿ ಚೆನ್ನಮ್ಮ ಅವರ ಮೂರ್ತಿನೂ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡ್ಬೋದು ಹೆಂಗೆ ಕಾಣತಾರ ಚೆನ್ನಮ್ಮ ಅವ್ರು ಅಂತ ಹೇಳಿ. ಇದು ಅಂತೂ ಫುಲ್ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಸೊ ಇದು ಏನಪ್ಪ ಅಂದ್ರೆ ಧಾರವಾಡ ಹತ್ತಿರ ಇರುವಂಥ ಬೆಟ್ಟ ಗುಡ್ಡಗಳ ಅರಣ್ಯ ಪ್ರದೇಶಗಳ ಮಧ್ಯೆ ಇರುವಂತಹ ಡೋರಿ ಹಳ್ಳ. ಸೊ ಈ ಒಂದು ಹಳ್ಳಕ್ಕೆ ಅವರು ಸ್ನಾನ ಮಾಡೋಕೆ ಹೋಗ್ತಿದ್ರು. ಯಾಕಂದ್ರೆ ಇದೊಂಥರ ಅವರಿಗೆ ಸುರಕ್ಷಿತವಾಗಿರುವಂಥ ಸ್ಥಳ ಅಂತಲೇ ಹೇಳ್ಬೋದು. ಅವ್ರಿಗೆ ದಣಿವಾದಾಗ ಅವರು ದಣಿವನ್ನು ಆರಿಸ್ಕೊಳ್ಳೋಕೆ ಅಂದ್ರೆ ರೆಸ್ಟ್ ಮಾಡೋಗೋಸ್ಕರ ಅಲ್ಲಿ ಸ್ನಾನ ಮಾಡೋಕೆ ಹೋಗ್ತಿದ್ರು. ಒಂದು ದಿನ ಏನಾಗ್ತಿತ್ತು ಅಂದ್ರೆ ಅವರ ಬಲಗೈ ಬಂಟ್ರಿಬ್ಬರು ಅವರು ಸ್ನಾನ ಮಾಡೋಕೆ ಹೋಗುವಾಗ ಹಿಂದಿಂದ ಅವರು ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅವರು ಕತ್ತಿಯನ್ನು ಅಲ್ಲಿ ಇಟ್ಟು ಸ್ನಾನ ಮಾಡೋಕೆ ಇಳಿದಾಗ ಸಂಗೊಳ್ಳಿ ರಾಯಣ್ಣನವರ ಒಂದು ಕತ್ತಿಯನ್ನು ತಗೊಂಡು ಬ್ರಿಟಿಷರು ಬರಾಕತ್ತಾರು ಅಂಥೇಳಿ ಓಡಿ ಹೋಗ್ಬಿಡ್ತಾರೆ. ಇಲ್ಲಿ ಏನಂದ್ರೆ ಬ್ರಿಟಿಷರು ಬಂದು ಅವರನ್ನು ಹಿಡಿತಾರೆ ನೋಡ್ರಿ ಹಳ್ಳದೊಳಗೆ.
ಇಲ್ಲ, ಅವ್ರ ಮಾಮ ಇವ್ರು.
ಸೊ ನೋಡ್ಬೋದು ಇಲ್ಲಿ ಸ್ನಾನ ಮಾಡೋಕೆ ಹಳ್ಳದೊಳಗೆ ಇಳ್ದಾರ ಸಂಗೊಳ್ಳಿ ರಾಯಣ್ಣ ಅವರು. ಸುತ್ತಲೂ ಬ್ರಿಟಿಷರು ಬಂದು ನಿಂತಾರ ಬಂದೂಕದು ಹಿಡ್ಕೊಂಡು. ನೋಡ್ರಿ ಇಲ್ಲಿ ಇದನ್ನ ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ. ಇಲ್ಲಿ ದೂರಿಂದ ಕಾಣತೈತಿ ನೋಡ್ರಿ ಕೆಳಗ, ಇದು ಏನಂದ್ರ ಬ್ರಿಟಿಷರ ಆಫೀಸ. ಸೊ ಇಲ್ಲಿ ಕೆಲವೊಂದಷ್ಟು ಹಳೆ ಕಾಲದಾಗ ಹೆಂಗಿದ್ವಲ್ಲ ಬ್ರಿಟಿಷ್ಗಳ ಆಫೀಸ್ ಅವನ್ನೆಲ್ಲನೂ ರೆಡಿ ಮಾಡಿದಾರ. ಅಲ್ಲೊಂದು ಇಲ್ಲೊಂದು ಮಂಟಪಗಳು ಕಾಣತ್ತಾವ ನೋಡ್ರಿ.
British office.
ಅಲ್ಲಿ ಸ್ವಲ್ಪ ವಿಶ್ರಾಂತಿ ಪಡಿಯಾಕಂದ್ರ ಬಂದವ್ರಿಗೆ ಅದು ಕೂಡಾಕದು ಅಂತ ಹೇಳಿ ಮಾಡಿದಾರ. ಇದೆಲ್ಲ ಏನಂದ್ರ 59 ಕೋಟಿ ಖರ್ಚಾಗೈತಂತ ನೋಡ್ರಿ. ಮತ್ತು ಏನಂದ್ರ ಇದೆಲ್ಲಾನು ಎಷ್ಟಂದ್ರ 13 ಎಕರೆ ಒಂದು ಭೂಮಿ ಒಳಗೆ ಇವೆಲ್ಲನೂ ರೆಡಿ ಮಾಡಾಕತ್ತಾರ. ಸೊ ಇನ್ನೂ ಪೂರ್ತಿ ಆಗಿಲ್ಲ. ಪೂರ್ತಿ ಆದ್ಮ್ಯಾಗ ಮತ್ತೊಮ್ಮೆ ನಿಮ್ಗೆ ಡೀಟೇಲ್ ಆಗಿ ಎಲ್ಲನೂ ತೋರಿಸ್ತೇನಂತ. ಸದ್ಯಕ್ಕೆ ಈಗೆಲ್ಲ ಹೆಂಗೈತೆ ಅಂತ ಹೇಳಿ ತೋರ್ಸಾತೇನ. ಇದು ಒಂಥರ ಅರಮನೆಗತೆ ಅನ್ಸಾತೈತೆ ನೋಡ್ರಿ. ಹೊರಗಡೆ ಇಬ್ರು ನಿಂತಾರ ಕಾವಲುಗಾರರು. ಸೊ ಈ ಕಡೆ ನೋಡಿದ್ರೆ ಕುದುರೆಗಳ, ಕುದುರೆ ಮೇಲೆ ಕುತ್ಕೊಂಡಾರ. ಎಲ್ಲಾನು ಎಷ್ಟು ಮಸ್ತ್ ಅನ್ಸಾತೈತೆ ಅಂದ್ರೆ ನೋಡಿದ್ರ ಒಂಥರ ಇಲ್ಲೇ ಇರ್ಬೇಕಾ, ಇಲ್ಲ ಹೋಗ್ಬಾರ್ದಂಗೆ ಅನ್ಸಾತೈತಿ. ಅಷ್ಟು ಚಂದ ಮಾಡಿದಾರೆ ಎಲ್ಲಾನು. ಸೊ ಕುದುರೆಗಳಂತೂ ರಿಯಲ್ ಆಗೇನ ಕಾಣ್ಸಾಕತ್ತಾವ. ಇನ್ನೂ ಪೇಂಟಿಂಗ್ ಅದು ನಡ್ದೈತೆ ನೋಡ್ರಿ.
ನಾನು ರಿಯಲಿಸ್ಟಿಕ್ ಅನ್ಸೈತಿ ನೋಡ್ರಿ.
ಸೊ ಕೆಲವೊಂದಷ್ಟು ಪೇಂಟಿಂಗ್ ಮಾಡಿದಾರ, ಇನ್ನು ಕೆಲವೊಂದು ಪೇಂಟಿಂಗ್ ಮಾಡೋದೈತಿ.
ಬರ್ತಂದ್ರೆ ನಿಮ್ದು.
ಕಾಲ್ಗಳು ನೋಡ್ರಿ ಸೇಮ್ ನಿಜವಾದ ಕುದುರೆಗತೆನ ಅದಾವ. ಮೂಗ ಎಲ್ಲ ನೋಡ್ರಿ. ಮತ್ತು ಈ ಕಡೆ ಏನೋ ಮಾಡಾಕತ್ತಾರ. ಇಲ್ಲೇನೋ ಹೆಂಗೆ ಮುತ್ತಿಗೆ ಹಾಕೋದ ಬ್ರಿಟಿಷರ್ ಬಂದ್ರ ಅನ್ನೋದನ್ನ ಇದು ಮಾಡಾಕತ್ತಾರ ಅನಿಸ್ತೈತಿ. ಆ ರೀತಿಯಾಗಿ ಇಲ್ಲೆಲ್ಲ ಮೂರ್ತಿಗಳನ್ನ ಇದು ಮಾಡಿದಾರ, ಸ್ಟ್ಯಾಚು ಅದು. ಈ ಕಡೆ ಮತ್ತೆ ನೋಡ್ಬೋದ, ಕತ್ತಿ ಅದು ತಗೊಂಡು ಪ್ರಾಕ್ಟೀಸ್ ಮಾಡಾಕತ್ತಾರ. ಆಮೇಲೆ ಇಲ್ಲಿ ಬಂದ್ರೆ ಇಲ್ಲಿ ಏನಂದ್ರ ಭೂಮಾಪನ ಮಾಡಾಕತ್ತಾರ ನೋಡ್ರಿ, ಅಂದ್ರೆ ಸರ್ವೆ ಮಾಡಾಕತ್ತಾರ ಭೂಮಿನ. ಸೊ ನೋಡ್ಬೋದು, ಆ ಕಡೆ ಒಂದಷ್ಟು ಜನ, ಈ ಕಡೆ ಒಂದಷ್ಟು ಜನ ಎಲ್ಲ ನೋಡ್ಕೋತ ನಿಂತಾರ. ಮತ್ತು ಸರ್ಕಾರದಿಂದ ಬಂದಿರ್ತಾರಲ್ಲ ಸರ್ವೆ ಮಾಡಾಕ, ಅವ್ರು ಇಲ್ಲಿ ಮಾಡಾಕತ್ತಾರ. ಆ ಕಡೆ ಅಜ್ಜಗಳದು ಎಲ್ಲ ನೋಡ್ಬೋದು, ಹೆಂಗೆ ಕಾಣಕತ್ತಾರ ನೋಡ್ರಿ, ಹಳೆ ಕಾಲದ ಅಜ್ಜಗಳದು. ಸೊ ದೋತ್ರ ಅದು ಎಲ್ಲ ಹಾಕ್ಕೊಂಡಾರ. ಕೆಲವೊಂದು ಅಜ್ಜಗಳು ಕೈಯಾಗ ಕಟ್ಟಿಗೆ ಅದು ಹಿಡ್ಕೊಂತಾರ. ಇಲ್ಲಿ ನೋಡ್ಬೋದು ಅವ್ರ ಡ್ರೆಸ್ಗಳದು ಹೆಂಗೆ ಹಾಕೊಂಡಾರ ನೋಡ್ರಿ. ಎಲ್ಲರೂ ಸೇಮ್ ಡ್ರೆಸ್ಸನ್ನು ಹಾಕೊಂಡಾರ ಒಂದು ಪ್ಯಾಟರ್ನ್ ಒಳಗನ.
ಕಪ್ಪನ ಒಂದು ನಿಮಿಷ.
ಲೂಟಿ ಮಾಡವ.
ಅಲ್ಲಿ ನೋಡಲ್ಲ ಅಮರ.
ಹ್ಞೂ, ಅಲ್ಲಿ ಹೋಗೋಣ. ಹ್ಞೂ, ಗುಹೆದಾಗ ಹೋಗೋಣ ಬಾ ನೋಡೋಣ.
ಇದು ದೊಡ್ಡ ಪ್ರಮಾಣ ಆಗತ್ತಪ್ಪ ಇದು.
ಸೊ ಬರ್ರಿ, ಈಗ ನಾವು ಗುಹೆ ಒಳಗೆ ಹೋಗೋಣಂತ. ಗುಹೆ ಅಂತೂ ಮಸ್ತ್ ಕಾಣತೈತಿ, ಫುಲ್ ದೊಡ್ಡದಂದ್ರೆ ದೊಡ್ಡದೈತಿ. ಇಲ್ಲಿ ಒಬ್ರು ಗುರುಜಿ ಕೂತಾರ, ಬಹುಶಃ ಗುರುಸಿದ್ದಪ್ಪ ಅವ್ರು ಅನ್ಸ್ತೈತಿ. ಮತ್ತು ನಾಯಿ ಕೂಡ ಐತಿ ಬಾಜುಕನ. ಗುಹೆ ಅಂತ ಬೋರ್ಡ್ ಹಾಕಿದಾರ ನೋಡ್ರಿ. ಸೊ ಆವಾಗ ಗುಹೆ ಒಳಗೆ ವಾಸ ಮಾಡ್ತಿದ್ರು ಬ್ರಿಟಿಷರ ಬಂದ್ರೆ ಅವ್ರಿಗೆ ಗೊತ್ತಾಗ್ದಂಗೆ ಹೆಂಗಿರ್ಬೇಕಂತ ಹೇಳಿ. ಸೊ ಈ ಗುಹೆ ಯಾವ ಥರ ಐತೆ ಅಂತ ಹೇಳಿ ತೋರಿಸ್ತೇನೆ ಬರ್ರಿ.
ಏನ ಭಾರಿ ಮಾಡಿದಾರಲ್ಲ. ಬಂದಿಖಾನೆಗಳು ನೀವು. ಇವು ಆರ್ಟಿಫಿಷಿಯಲ್ ಗಾನ. ಓ, ಮ್ಯಾಗ ಹೋಗಕ್ಕೆ ಸ್ಟೆಪ್ ಐತಿ ಇಲ್ಲಿ. ಓ, ಇಲ್ಲೊಂದು ಎಕ್ಸಿಟ್ ಡೋರ್ ಐತಿ.
ಟೆಕ್ನಾಲಜಿ ಚಲೋ ತೊಗೊಂಡಾರ.
ಭಾರಿ ಮಾಡಿದ ನೋಡ್ಲ ಇಲ್ಲಿ.
ಇಲ್ಲಿಂದ ಎಲ್ಲ ಕಾಣ್ತೈತೆ ನೋಡಿ ಆಲ್ಮೋಸ್ಟ್. ಅಲ್ಲಿ ಮ್ಯಾಲಂತ್ರ ಎಲ್ಲ ಕಾಣಿಸ್ತೈತೆ ನೋಡಿ. ಹಾಂ,
ಹ್ಞೂ.
Top view.
ಇವನು ಒಂದು ಒಳ್ಳೆ ಒಂದು ಇತಿಹಾಸ ಮಾಡಿದಂಗೆ ಆತ್ಲ ಇದು.
ನೋಡ್ಬೋದು ಆ ಕಡೆ ಎಲ್ಲ ಬೆಟ್ಟ ಗುಡ್ಡದು ಕಾಣಕತ್ತೈತೆ ನೋಡ್ರಿ. ಮತ್ತು ಎಲ್ಲ ಕಡೆನೂ ಗಿಡಗಳನ್ನ ನೋಡ್ಬೋದು ನಾವು. ಇದೆಲ್ಲ ಎಷ್ಟು ದೊಡ್ಡದೈತೆ ಅಂದ್ರೆ 13 ಎಕರೆ ಭೂಮಿ ಒಳಗೆ ಮಾಡಿದಾರೆ ಇದನ್ನ.
ನೀನ್ ಹಾಕಿದ್ದು ಅಲ್ಲೇ ಇರ್ಬೇಕು, ಹೌದಿಲ್ಲ?
ಇದಕ್ಕೆ ಭಾಳ ಅಂದ್ರೆ ಭಾಳ ಖರ್ಚಾಗೈತಿ. ಇಷ್ಟೆಲ್ಲ ಖರ್ಚು ಮಾಡಿ ಯಾಕೆ ಮಾಡಿದಾರ ಅಂತಂದ್ರೆ ನಮ್ಮ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಇತಿಹಾಸವನ್ನು ಯಾರೂ ಕೂಡ ಮರಿಬಾರ್ದು, ಶಾಶ್ವತವಾಗಿ ನೆನಪಿಟ್ಕೊಳ್ಬೇಕು, ಹಳೆ ಕಾಲದಾಗ ಅದೆಲ್ಲ ಹೆಂಗಿತ್ತು ಅನ್ನೋದನ್ನು ಎಲ್ಲರೂ ನೋಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿದಾರೆ. ಸೊ ಬರ್ರಿ ಮತ್ತು ಈ ಕಡೆ ಏನೆಲ್ಲ ಐತೆ ಅಂತೇಳಿ ತೋರಿಸ್ತೇನಂತ. ಇದನ್ನೆಲ್ಲ ನೋಡ್ಬೇಕಂದ್ರೆ ಬೆಳಿಗ್ಗೆನೇ ಬರ್ಬೇಕು ನೋಡ್ರಿ ನೀವು. ಸೊ ಬೆಳಗ್ಗೆ ಬಂದ್ರೆ ಸಂಜೆವರೆಗೆ ಆರಾಮಾಗಿ ಎಲ್ಲನೂ ನೋಡ್ಬೋದು.
ಇದು ಗೆಸ್ಟ್ ಹೌಸ್ ಇರ್ಬೇಕು ನೋಡೋದು. ಏ, ಅದಾವ ಇಲ್ಲಿ ಮ್ಯೂಸಿಯಂ ಐತಿ.
ಮ್ಯೂಸಿಯಮ್ ಇದು.
ಇದು ಮ್ಯೂಸಿಯಂ ಐತಿ, ಎಲ್ಲ ಸ್ಟ್ಯಾಚುಗಳು ಇವಾಗ.
ಇನ್ನ ಮೂರ್ತಿ ಇಲ್ಲ.
ಅಲ್ಲೇನು ಬಗ್ಗೆ ನೋಡತ್ತಾನ ಮರ ನಾವು.
ಇದನ್ನ ನೋಡಿದ ತಕ್ಷಣ ಯಾರೋ ನಿಂತಾರ ಅನ್ಸತೈತೆ ನೋಡ್ರಿ, ಬಟ್ ನಿಜವಾಗ್ಲೂ ಯಾರು ನಿಂತಿಲ್ಲ. ಅದು ಕೂಡ ಸ್ಟ್ಯಾಚುನನ್ನ.
ಹ್ಞೂ.
ಇದು ಏನಂದ್ರೆ ವಾಚಿಂಗ್ ಟವರ್ ಅಂತ ಹೇಳಿ. ಆವಾಗ ಬ್ರಿಟಿಷರದು ಬರಕತ್ರ ಬೇಗ ಹೋಗಿ ಮ್ಯಾಲೆ ನಿಂತು ಅಲ್ಲಿ ಬಗ್ಗಿ ನಿಂತು ನೋಡ್ತಿದ್ರು. ಸೊ ಅದನ್ನ ಕೂಡ ಮಾಡಿದಾರಲ್ಲಿ. ಎಲ್ಲ ಕಡೆನೂ ಒಂದೊಂದು ಮಂಟಪ ಥರ ಮಾಡಿದಾರ ಎಲ್ಲ ಕೂಡಾಕಂತ ಹೇಳಿ. ಇದು ಕೂಡ ಕಲೆಕ್ಟರ್ ಆಫೀಸ್ ನೋಡ್ರಿ, ಅಂದ್ರೆ ಬ್ರಿಟಿಷರ ಆಡಳಿತ ಕಚೇರಿ. ಆವಾಗ ಆಡಳಿತ ನಡೆಸ್ತಿದ್ರಲ್ಲ ಆ ಕಚೇರಿಗಳ. ಸೊ ನೋಡ್ಬೋದ ಹೆಂಗೆ ಅದಾವ ಅಂತ ಹೇಳಿ. ಆವಾಗಲೇ ಮೇಲಿಂದ ತೋರಿಸಿದ್ನಿ, ಇವಾಗ ಕೆಳಗೆ ಬಂದು ತೋರ್ಸಾಕತ್ತೈತಿ. ಈ ಸೀರೆಗಳು ನೋಡ್ರಿ, ಹಳಿ ಸೀರೆಗಳು. ಹಳೆ ಕಾಲದಾಗೆಲ್ಲ ಹಿಂಗೆ ಗಳಕ್ ಹಾಕ್ತಾರ ಅಂಥೇಳಿ ಹಿಂಗೆ ಒಂಥರ ಹಿಂಗೆ ಹಗ್ಗದು ಕಟ್ತಿದ್ರ, ಕಂಬಾದು ಇರ್ತಿದ್ದು, ಅಂತಲ್ಲೆಲ್ಲ ಹಾಕ್ತಿದ್ರು ತೂಗ. ಸೊ ಅದನ್ನು ತೋರಿಸಿದಾರ. ಇದು ಏನಂದ್ರೆ ಕುಲಕರ್ಣಿ ಅವ್ರ ಮನೆ ನೋಡ್ರಿ. ಸಂಗೊಳ್ಳಿ ರಾಯಣ್ಣ ಕುಲಕರ್ಣಿ ಮನೆಗೆ ಬಂದಿರ್ತಾನ. ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣನ ತಾಯಿಗೆ ಕುಲಕರ್ಣಿ ಅವಮಾನ ಮಾಡಿರ್ತಾನ. ಹಾಗಾಗಿ ಅವನಿಗೆ ತಕ್ಕ ಪಾಠ ಕಲಿಸ್ಬೇಕಂಥೇಳಿ ಅವ್ರ ಮನೆಗೆ ಬಂದಿರ್ತಾನ. ಮನೆ ನೋಡ್ರಿ ಹೆಂಗೈತಿ, ಸೊ ಮಸ್ತ್ ಐತಿ. ಆದ್ರೆ ಇಲ್ಲಿ ನೋಡ್ಬೋದ, ಕುಲಕರ್ಣಿ ಹೆಂಡತಿ ಸಂಗೊಳ್ಳಿ ರಾಯಣ್ಣ ಅವರಿಗೆ ಕಾಲು ಬೀಳಾಕತ್ತಾಳ. ತಪ್ಪಾಯ್ತು ಕ್ಷಮಿಸ್ಬಿಡ್ರಿ, ನನ್ನ ಗಂಡಗೆ ಏನು ಮಾಡಬೇಡ್ರಿ, ಪ್ರಾಣ ಇದು ಮಾಡಬೇಡ್ರಿ ಅಂಥೇಳಿ, ಪ್ರಾಣ ಭಿಕ್ಷೆ ಕೊಡ್ರಿ ಅಂಥೇಳಿ. ಹಾಗಾಗಿ ಅವ್ರ ಹೆಂಡತಿ ಹಂಗೆ ಅನ್ನೋದ್ರಿಂದ ಮತ್ತು ಇರಲಿ ಬಿಡು ಅಂಥೇಳಿ ಬಿಟ್ಟು ಹೊರಟು ಹೋಗ್ತಾನೆ ಸಂಗೊಳ್ಳಿ ರಾಯಣ್ಣ. ಆದ್ರೆ ಇದಾದ್ಮೇಲೆ ಕುಲಕರ್ಣಿಗೆ ಇನ್ನಷ್ಟು ದ್ವೇಷ ಹೆಚ್ಚಾಗ್ತೈತಿ ಸಂಗೊಳ್ಳಿ
ಇದಲ್ಲ
ಹ್ಞೂ.
ರಾಯಣ್ಣನ ಮ್ಯಾಲೆ.
ಟೈಮ್ ಹಿಂಗೆ ಕ್ರಿಯೇಟ್ ಮಾಡಿದಾರೆ.
ಸೊ ಈ ಕಡೆ ಬಂದರೆ ಇಲ್ಲೊಂದು ಮನೆ ಐತಿ.
ಹಿಂಗೈತಿ ಇದು.
ಅವಾಗೆಲ್ಲ ಹಿಂಗೆ ಇರ್ತಿದ್ವು ನೋಡ್ರಿ ಮನೆಗಳು. ಕಟ್ಗಿವೆಲ್ಲ ಸೈಡೆಲ್ಲ ಇದು ಮಾಡ್ತಿದ್ರು ಕಂಬ ಅದು. ಆಮೇಲೆ ಕೆಳಗೆ ಪಾಟಿಕಲ್ ಅಂತ ಹೇಳಿ, ಅವಾಗ ಪರ್ಶಿ ಇರ್ತಿರ್ಕಿಲ್ಲ, ಪಾಟಿಕಲ್ ಹಾಕ್ತಿದ್ರು. ಬಾಗಿಲ್ಗಳು ನೋಡ್ಬೋದ, ಈ ಥರ ಇರ್ತಿದ್ವು, ದೊಡ್ಡ ದೊಡ್ಡವ ದಿಪ್ಪನ್ನುವ.
ಸ್ಪಾಟ್ ಭಾರಿ ಆಗ್ತೈತಿ ಇದು.
ಕಾಂಗ್ರೆಸ್ ಸರ್ಕಾರ ಬಂದ್ಮ್ಯಾಗ ಹೆಂಗೆ?
ಏ ಎಷ್ಟು ಒಂದ್ ಇಲ್ಲಂದ್ರೂ 5-6 ವರ್ಷ ಆಗಿರ್ಬೇಕು ಚಾಲು ಮಾಡಿದ್ರು.
ಅಲ್ಲಿ ನೋಡ್ರಿ, ಸೆಲ್ಯೂಟ್ ಅಂತಾರ.
ಸಾಲಿ ಹುಡುಗರು, ಸಣ್ಣ ಹುಡುಗರು.
ಹ್ಞೂ.
ಇನ್ನೂ ಮೂರ್ತಿಗಳು ಭಾಳ ಬರ್ಬೇಕು ನನಗೆ.
ಇನ್ನೂ ಭಾಳ ಆಗ್ತೈತಿ. ಇವೆಲ್ಲ ಆಗ್ತಾವ ನೋಡಿ ಇಲ್ಲೆಲ್ಲ.
ಹಾ.
ಅದಲ್ಲ.
ಎಲ್ಲಾನು ನೋಡಾಯ್ತು ನೋಡ್ರಿ. ಇನ್ನೊಂದು ಜಾಗ ಐತಿ, ಸೊ ಬರ್ರಿ. ಅದು ಯಾವ ಜಾಗ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೇರಿಸಿರುವಂತಹ ಒಂದು ಮರ ಐತಿ ಮತ್ತು ಸಮಾಧಿ ಐತಿ, ಅಲ್ಲಿ ಹೋಗೋಣ. ಇಲ್ಲಿ ನೋಡ್ಬೋದ, ಇಬ್ರು ಹುಡುಗರ ಸ್ಕೂಲ್ ಹೋಗ್ಬೇಕಾದ್ರೆ ಇಲ್ಲಿ ನಿಂತ ಸೆಲ್ಯೂಟ್ ಹೊಡ್ಯತ್ತಾರ. ಯಾಕಂದ್ರೆ ಅಷ್ಟ ಒಂದು ಇದನ್ನ ಮಾಡಿ ಹೋಗಿದಾರೆ ನಮ್ಮ ಸಂಗೊಳ್ಳಿ ರಾಯಣ್ಣ ಅವ್ರ. ಸೊ ಇಲ್ಲಿ ಒಂದು ಸಮಾಧಿ ಐತಿ ನೋಡ್ರಿ, ಮೌನಾಲಯ ಅಂತ ಬರ್ದಿದ್ರ. ಸೊ ಅಲ್ಲಿ ನಿಂತ ನಮಸ್ಕಾರ ಮಾಡಕತ್ತಿದ್ರ ಹುಡುಗರ. ಇದ ನೋಡ್ರಿ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೇರಿಸಿರುವಂತಹ ಆಲದ ಮರ. ಎಷ್ಟು ದೊಡ್ಡದೈತಿ ನೋಡ್ರಿ ಆಲದ ಮರ. ಅವಾಗಿಂದ ಇನ್ನ ಮಟನೂ ಜೀವಂತವಾಗೈತದ. ಬೋರ್ಡ್ ಹಾಕಿದಾರೆ ಇಲ್ಲಿ. ಇಲ್ಲೊಂದು ಸಣ್ಣದ ದೇವಸ್ಥಾನಗತೆ ಮಾಡಿದಾರ ನೋಡ್ರಿ, ಎಷ್ಟು ದೊಡ್ಡದೈತಿ ಮರ. ಇದನ್ನ ನೋಡಿದ್ರೆ ಒಂಥರ ಅನಿಸ್ತೈತಿ, ಯಾಕಂದ್ರ ಇದ ಮರಕ್ಕನ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೇರ್ಸಿದ್ರಲ್ಲ ಅಂಥೇಳಿ ಬೇಜಾರಾಗ್ತೈತಿ.
ಅದೀಗ ಅವ್ರಿಗೆ ಓಕೆ ಆಗ್ಬೇಕು.
ಅಗೋ ನೀನು ಅಂಥ ಟೊಂಗಿಗಳು ಎಟ್ಟು ಮುರಿದು ಎಟ್ಟು ಬಂದು ಆಮೇಲೆ.
ಇದೇ ಆಲದ ಮರಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣ ಅವ್ರನ್ನ 1831ರೊಳಗೆ ನೇಣು ಹಾಕುವ ಮುಖಾಂತರ ಗಲ್ಲಿಗೇರ್ಸಿದ್ರು ನೋಡ್ರಿ. ಇನ್ನೊಂದು 2-3 ವರ್ಷ ಬಿಟ್ರೆ 200 ವರ್ಷ ಆಗ್ತೈತಿ. ಸೊ ಇದು ಮರ ನೋಡಿದ್ರೆ ಒಂಥರ ಅನ್ಸಾಕತ್ತೈತಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾವ ಥರ ಐತೆ ಅಂಥೇಳಿ. I hope ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಸೊ ಪೂರ್ತಿ ವಿಡಿಯೋ ಯಾರೆಲ್ಲ ನೋಡಿರ್ತೀರಿ ಕಮೆಂಟ್ ಮಾಡಿರಿ, ಮರಿಬೇಡ್ರಿ. ಸೊ ಪ್ರತಿಯೊಂದನ್ನು ಕೂಡ ತೋರಿಸಿದ್ದೇನೆ ನಿಮ್ಗೆ. ಇದೇ ರೀತಿ ಹೊಸ ಹೊಸ ವಿಡಿಯೋ ಬೇಕಾಗಿತ್ತಂದ್ರೆ ರೆಗ್ಯುಲರ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಅಲ್ಲಿ ಬರುವಂತಹ ವಿಡಿಯೋಗಳನ್ನು ನೋಡಿರಿ ತಪ್ಪದೆ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆದಷ್ಟು ನಮಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much and love you all. Bye.